ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಉತ್ತರ ಪ್ರದೇಶಕ್ಕೆ ಸಂಬಂಧಪಟ್ಟ ಹಾಗೆ ಯೋಗಿ ಆದಿತ್ಯನಾಥ್ ಅವರಿಗೆ ಸಂಬಂಧಪಟ್ಟ ಹಾಗೆ ಮೂರು ಘಟನೆಗಳನ್ನು ಹೇಳ್ತೀನಿ. ಒಬ್ಬ ಮುಖ್ಯಮಂತ್ರಿ ಆಡಳಿತವನ್ನು ಹೇಗೆ ನಡೆಸಬಹುದು ಎನ್ನುವುದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ನಮಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಉಳಿದ ಎಲ್ಲ ಮುಖ್ಯಮಂತ್ರಿಗಳನ್ನ ಸೇರಿಸಿ ಯೋಗಿ ಆದಿತ್ಯನಾಥ್ ಕಡೆಯಿಂದ ಟ್ರೈನಿಂಗ್ ಕೊಡಿಸ್ಬೇಕು. ಅವಾಗ ದೇಶ ಏನಾದರೂ ಸ್ವಲ್ಪ ಸುಧಾರಿಸತ್ತಾ ಏನು ಅಂತ ಸ್ವಲ್ಪ ನಾವು ನಿರೀಕ್ಷೆಯನ್ನು ಇಟ್ಕೋಬೋದು. ನಡೆದಂಥ ಘಟನೆ ಏನು? ಒಂದನೇ ಘಟನೆಯನ್ನು ಹೇಳ್ತೀನಿ. ಯಥಾ ಪ್ರಕಾರ ಇಲ್ಲಿ ಹೇಗೆ ಭೀಕರವಾದಂಥ ಮಳೆ ಆಗ್ತಾ ಇದೆಯೋ ಉತ್ತರ ಪ್ರದೇಶದಲ್ಲೂ ಅದೇ ರೀತಿಯಾದಂಥ ಮಳೆ ಮೊನ್ನೆ ಇತ್ತು. ಲಖನೌನಲ್ಲಿ ರಭಸದ ಮಳೆ. ಅಲ್ಲಿ ತಾಜ್ ಹೋಟೆಲ್ ಹತ್ರ ಒಂದು ಅಂಡರ್ ಪಾಸ್ ಇದೆ, ಗೋಮತಿ ನಗರ್ ಅಂತ ನಮಗೆ. ಅಲ್ಲಿ ನೀರು ಬಂದು ಕ್ಲಾಗ್ ಆಗಿದೆ ಕೆಳಗಡೆ ಅಂಡರ್ ಪಾಸ್ನಲ್ಲಿ. ಒಂದಷ್ಟು ಈ ಪಡ್ಡೆ ಹುಡುಗರು ಸೇರ್ಕೊಂಡ್ಬಿಡ್ತಾರೆ, ರೌಡಿಸಮ್ ಮಾಡುವಂಥ ಹುಡುಗರು, ಪೋಖ್ರಿಗಳು, ಪುಂಡು ಪೋಖ್ರಿಗಳು ಸೇರ್ಕೋತಾರೆ. ಈ ಯಾರ್ಯಾರು ಟೂ ವೀಲರಲ್ಲಿ ಹೋಗ್ತಾರೋ ಅವ್ರ ಮೇಲೆ ನೀರು ಎರಚೋ ಕೆಲಸವನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಕಿರ್ಚೋದು, ನೀರು ಎರಚೋದು, ಬಂದವ್ರಿಗೆ ತೊಂದರೆ ಕೊಡೋದು, ಈ ರೀತಿಯಾದಂಥ ಲಾ ಆ್ಯಂಡ್ ಆರ್ಡರ್ನ ಬ್ರೇಕ್ ಮಾಡುವಂಥ ಕೆಲಸವನ್ನು ಅಲ್ಲಿ ಒಂದಷ್ಟು ಜನ ಹುಡುಗರು ಮಾಡಲಿಕ್ಕೆ, ಒಂದು ಹದಿನೆಂಟು ಇಪ್ಪತ್ತು ಹುಡುಗರು. ಅದು ಇಲ್ಲಿ ಒಂದು ಸಣ್ಣ ವಿಡಿಯೋ ಇದೆ, ನೋಡಿಬಿಡಿ, ಅಂದರೆ ನಿಮಗೆ ಸರಿಯಾಗಿ ಅರ್ಥ ಆಗತ್ತೆ ಪರಿಸ್ಥಿತಿ ಏನು ಅಂತ. ನೋಡಿ, ಅಲ್ಲಿ ಒಬ್ಬ ಪಾಪ ಗಂಡ ಹೆಂಡ್ತಿನೋ ಅಥವಾ ಅಣ್ಣ ತಂಗಿನೋ ಯಾರೋ ಇಬ್ಬರು ಹೋಗ್ತಾ ಇದ್ದಾರೆ. ಅವ್ರ ಮೇಲೆ ಯಾವ ರೀತಿ ನೀರು ಎರಚ್ತಾ ಇದ್ದಾರೆ ಅಂದರೆ ಪಾಪ ಹೆಣ್ಮಗಳು ಕೆಳಗಡೆ ಬಿದ್ದು ಬಿಡ್ತಾಳೆ. ಕೆಳಗಡೆ ಬಿದ್ದರೂ ಇವ್ರಿಗೇನು ಬೇಜಾರಿಲ್ಲ ಅದ್ರ ಬಗ್ಗೆ. ಅಮಾನವೀಯವಾದಂಥ ನಡವಳಿಕೆ. ಇದು ವೈರಲ್ ಆಗಿಬಿಡುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ, ಉತ್ತರ ಪ್ರದೇಶದಲ್ಲಿ ವೈರಲ್ ಆಗಿಬಿಡುತ್ತೆ. ವೈರಲ್ ಆದಮೇಲೆ ಯೋಗಿ ಆದಿತ್ಯನಾಥ್ ಏನು ಮಾಡಿರ್ಬೋದು ಹೇಳಿ? ಮೊದಲನೇದಾಗಿ ಯಾರು ಈ ಕೆಲಸವನ್ನು ಮಾಡಿದ್ರು ರಾತ್ರೋರಾತ್ರಿ ಅವರನ್ನು ಬಂಧಿಸುವಂಥ ಕೆಲಸವನ್ನು ಮಾಡ್ತಾರೆ. ಎರಡನೇದಾಗಿ ಆ ಸ್ಟೇಷನ್ ಲಿಮಿಟ್ ಇದೆಯಲ್ಲ, Gomti Nagar police station limit ಇದೆಯಲ್ಲ, ಅಲ್ಲಿರುವಂಥ ಎಲ್ಲ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡ್ತಾರೆ. ನೀವು ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಇಷ್ಟೆಲ್ಲ ವೈರಲ್ ಆದರೂ ಇಲ್ಲಿವರೆಗೂ ನೀವು ಕ್ರಮ ಕೈಗೊಂಡಿಲ್ಲ, ನಿಮ್ಮ ಗೋಮತಿ ನಗರ್ ಲಿಮಿಟ್ನಲ್ಲೇ ಒಂದು ಅಂಡರ್ ಪಾಸ್ನಲ್ಲಿ ಈ ರೀತಿ ಜನರಿಗೆ ಕಿರುಕುಳ ಕೊಡ್ತಾ ಇದ್ದಾರೆ, ನೀವು ಯಾವ ಕೆಲಸಕ್ಕಾಗಿ ಈ ಠಾಣಾದಲ್ಲಿದ್ದೀರಿ ನೀವು ಅಂತ ಅವರಿಗೆಲ್ಲ ವಾರ್ನಿಂಗ್ ಕೊಟ್ಟು ಎಲ್ಲರನ್ನೂ ಸಸ್ಪೆಂಡ್ ಮಾಡ್ತಾರೆ.
ಅಂದರೆ ಒಬ್ಬ ಮುಖ್ಯಮಂತ್ರಿ ಒಂದು ಘಟನೆಯನ್ನು ಎಷ್ಟು ಸೂಕ್ಷ್ಮವಾಗಿ ಮತ್ತು ಎಷ್ಟು ಸಂವೇದನಾಶೀಲವಾಗಿ ಅದನ್ನು ಪರಿಗಣಿಸಿ ಅದರ ಮೇಲೆ ಪ್ರತಿಕ್ರಿಯೆಯನ್ನು ನೀಡ್ತಾರೆ ಅಂತ. ಮಾರನೇ ದಿವಸ ಬೆಳಗ್ಗೆ ವಿಧಾನಸಭೆ ಅಧಿವೇಶನ, ಅಲ್ಲಿ ಕೂಡ ಈಗ ಮಾನ್ಸೂನ್ ಅಧಿವೇಶನ ನಡೀತಾ ಇದೆ. ಅಲ್ಲಿ ಈ ಪ್ರಕರಣ ಪ್ರಸ್ತಾಪ ಮಾಡ್ತಾರೆ. ಅಷ್ಟೇ ಅಲ್ಲ, ಹೇಳ್ತಾರೆ ಯಾರು ಬೇಜವಾಬ್ದಾರಿಯಿಂದ ನಡ್ಕೊಂಡಿದ್ರು ಆ ಸ್ಟೇಷನ್ ಲಿಮಿಟಲ್ಲಿ ಅಷ್ಟೂ ಜನರನ್ನು, ಇಷ್ಟು ಜನರು, ಇಡೀ ಸ್ಟೇಷನ್ನಲ್ಲಿರುವಂಥ ಇಷ್ಟು ಜನರನ್ನ ಸಸ್ಪೆಂಡ್ ಮಾಡಿದ ಸರ್ಕಾರ ಅಂತ ಹೇಳ್ತಾರೆ. ಆಮೇಲೆ ಪವನ್ ಯಾದವ್ ಮತ್ತು ಮೊಹಮ್ಮದ್ ಅರ್ಬಾಜ್ ಎನ್ನುವ್ರನ್ನ ಬಂಧಿಸಿದ್ದೇವೆ, ಉಳಿದ ಎಲ್ಲರನ್ನು ಹುಡುಕ್ತಾ ಇದ್ದೇವೆ, ಎಲ್ಲರನ್ನು ಒಳಗೆ ಹಾಕ್ತಾ ಇದ್ದೀವಿ ಅಂತ ಹೇಳ್ತಾರೆ. ಒಬ್ಬ ಯಾದವ್ ಅಂತ ಎರಡೆರಡು ಸಲ ಹೇಳ್ತಾರೆ ನೋಡಿ, ಯಾದವ್ ಅವರು ಇದ್ದಾರೆ ಇದರಲ್ಲಿ, ಯಾದವ್ ಇದ್ದಾರೆ ಮತ್ತು ಅರ್ಬಾಜ್ ಇದ್ದಾರೆ ಅಂತ ಹೇಳ್ತಾರೆ. ಇದು ಒಂದು ಘಟನೆ. ಎರಡನೇ ಘಟನೆ, ಅಲ್ಲಿ ಒಬ್ಬ ಈಗ AvadheshPrasad ಅಂತ ಒಬ್ಬ ಅಯೋಧ್ಯ ರಾಜ ಹುಟ್ಕೊಂಡಿದ್ದಾನೆ. ಈ AkhileshYadav ಎಲ್ಲೆಲ್ಲಿ ಹೋಗ್ತಾರೆ ಈ ಅಯೋಧ್ಯ ರಾಜ ಅಂತ ತೋರಿಸ್ತಾರೆ. ಈಗ ಅಯೋಧ್ಯ ರಾಜ ಶ್ರೀರಾಮಚಂದ್ರ ಅಲ್ವಂತೆ, ಈ ಈ AvadheshPrasad ಇದ್ದಾರಲ್ಲ ಈತನೇ ಅಯೋಧ್ಯ ರಾಜ ಅಂತೆ. ಆತನನ್ನು ಬೆದರು ಬಾಂಬೆ ಥರ ಹೋದಲ್ಲೆಲ್ಲ ರಾಹುಲ್ ಗಾಂಧಿ ಮತ್ತು AkhileshYadav ಕರ್ಕೊಂಡು ಕರ್ಕೊಂಡು ಹೋಗ್ತಾರೆ. ಮೊನ್ನೆ ಈತನನ್ನು ಮುಂಬೈನ ಮಾತೋಶ್ರೀಗೂ ಕರ್ಕೊಂಡು ಹೋಗ್ಬಿಟ್ಟಿದ್ರು ಇವ್ರ ಹತ್ರ, ಉದ್ಧವ್ ಠಾಕ್ರೆ ಹತ್ರ, ನೋಡ್ಲಿ ಅವರು ಕೂಡ ಅಂತ. ಈತ ಫೈಜಾಬಾದ್ನಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಬಿಟ್ಟಿದ್ದಾನೆ. ಮುಂಚೆ ಅವನು ಒಂಬತ್ತು ಬಾರಿ ಎಮ್ ಎಲ್ ಎ ಆಗಿದ್ದ. ಈ ಸಲ ಪಾಸಿ ಜನಾಂಗಕ್ಕೆ ಸೇರಿದವನಾಗಿರೋದ್ರಿಂದ ಪಾಸಿ ಜನಾಂಗದವರು ಎಲ್ಲರೂ ಈತನಿಗೆ ಮತ ಹಾಕ್ತಾರೆ. ಅದಕ್ಕೊಂದು ಕಾರಣನೂ ಇದೆ, ನಿಮಗೆಲ್ಲ ಗೊತ್ತಿರುವಂಥದ್ದು. ಸಂವಿಧಾನ ಬದಲಿಸ್ಬಿಡ್ತಾರೆ ಅಂತೇಳಿ ರಾಹುಲ್ ಗಾಂಧಿ ಹೆದರಿಸಿರ್ತಾರೆ, ಕಟಾಕಟ್ ಅಂತ ಬೇರೆ ಹೇಳಿರ್ತಾರೆ, ಎಲ್ಲವೂ ಕೌಂಟ್ ಆಗಿರ್ತವೆ. ಜೊತೆಗೆ ಅಲ್ಲಿ ಲಲ್ಲು ಸಿಂಗ್ ಒಂದು ಮಾತು ಹೇಳ್ತಾರೆ ಫೈಜಾಬಾದ್ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ, ಏನಂತ, ನಮ್ಮ ನಾಲ್ಕುನೂರು ಸೀಟ್ ಬಂದರೆ ನಾವು ಸಂವಿಧಾನವನ್ನು ಬದಲಿ ಮಾಡ್ತೀವಿ ಅಂತ ಒಂದು ಮಾತು ಹೇಳ್ಬಿಟ್ಟಿರ್ತಾರೆ. ಇದೆಲ್ಲವೂ ಕೆಲಸ ಮಾಡಿ ಅಲ್ಲಿ ಲಲ್ಲು ಸಿಂಗ್ ಸೋತು ಹೋಗ್ತಾರೆ. AvadheshPrasad ಎನ್ನುವಂಥ ಹಳೇ ಚಿತ್ರನ ಗೆದ್ದುಬಿಡುತ್ತೆ. ಈ ಹಳೆ ಚಿನ್ನ ಚಿತ್ರನ ಗೆದ್ದ ಕೂಡಲೇ ಈತನನ್ನು ದೊಡ್ಡ ಆದರ್ಶ ಪುರುಷ ಅನ್ನುವ ರೀತಿಯಲ್ಲಿ ಎಲ್ಲ ಕಡೆ ಬಿಂಬಿಸುವ ಕೆಲಸವನ್ನು ರಾಜಕಾರಣದಲ್ಲಿ ಇವತ್ತಿನ ದಿವಸ ಮಾಡಲಾಗ್ತಾ ಇದೆ. ಈ ಅವಧೇಶ್ ಪ್ರಸಾದನ ಒಬ್ಬ ಮಿತ್ರ ಇದ್ದಾನೆ, ಏಕದಮ್ ಖಾಸಾ ಮನುಷ್ಯ. ಆತನ ಹೆಸರು ಮೊಯೀದ್ ಖಾನ್ ಅಂತ. ಈ ಮೊಯೀದ್ ಖಾನ್ ಅಲ್ಲಿ ಒಂದು ಕ್ಷೇತ್ರದ ನಗರಾಧ್ಯಕ್ಷ ಈತ. ಈತ ಒಂದು ಬ್ಲ್ಯಾಕ್ ಮೇಲ್ ಕೆಲಸವನ್ನು ಮಾಡುತ್ತಾನೆ. ಏನು, ಒಂದು ಹನ್ನೆರಡು ವರ್ಷದ ನಿಷಾದ ಸಮುದಾಯದ ಒಂದು ಹುಡುಗಿ ಮೇಲೆ, ಅಪ್ರಾಪ್ತ ಬಾಲಕಿಯ ಮೇಲೆ ಅತ್ಯಾಚಾರವನ್ನು ಮಾಡಿರ್ತಾನೆ. ಅತ್ಯಾಚಾರ ಮಾಡೋದಷ್ಟೇ ಅಲ್ಲ, ತನ್ನ ಸಹಚರರ ಜೊತೆ ಅದನ್ನು ವಿಡಿಯೋ ಮಾಡಿ ಆ ಹುಡುಗಿನ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರ್ತಾನೆ. ರೋಸಿ ಹೋದ ಆ ಮಗುವಿನ ತಾಯಿ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಡೋಕ್ಕೆ ಹೋಗುತ್ತೆ. ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನಲ್ಲಿ ತಗೊಳ್ಳಲ್ಲ ಕಂಪ್ಲೇಂಟ್. ನೋಡಿ, ಉತ್ತರ ಪ್ರದೇಶದಲ್ಲಿ ಕಳೆದ ಏಳೆಂಟು ವರ್ಷಗಳಲ್ಲಿ ಯೋಗಿ ಆದಿತ್ಯನಾಥ್ ಬಂದ ಮೇಲೆ ಪೊಲೀಸರು ಎಷ್ಟು ಜಾಗರೂಕರಾಗಿರ್ತಾರೆ ಅಂದರೆ, ಎಲ್ಲಿ ತಮ್ಮ ಮೇಲೆ ಯಾವ ಕೇಸ್ ಬರುತ್ತೋ ಅನ್ನೋಂಥ ಭಯದಲ್ಲಿರ್ತಾರೆ ಮತ್ತು ಅಷ್ಟು ದಕ್ಷತೆಯಿಂದ ಕೆಲಸ ಮಾಡ್ತಾ ಇರ್ತಾರೆ. ಯಾವಾಗ ಈ ರೀತಿ ಒಂದು ಮೂವತ್ತೇಳು ಸೀಟು ಸಮಾಜವಾದಿ ಪಾರ್ಟಿಗೆ ಬಂದ್ಬಿಡ್ತೀವೋ ಅವಾಗ ಅವರು ಪೊಲೀಸ್ ಸ್ಟೇಷನಲ್ಲಿ ದರ್ಬಾರ್ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ ಸಮಾಜವಾದಿ ಪಾರ್ಟಿಯ ಲೋಕಸಭಾ ಸದಸ್ಯರು. ಅವ್ರು ಮಾತು ನಡಿಬೇಕು ಸ್ಟೇಷನಲ್ಲಿ ಅಂತ. ಆ ಕಡೆ ನೋಡಿದ್ರೆ ಯೋಗಿ ಆದಿತ್ಯನಾಥ್ ಹೇಳ್ತಾರೆ, ನೀವು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಪದಾಧಿಕಾರಿಗಳು ಸ್ಟೇಷನ್ ದಲಾಲಿ ಮಾಡಬೇಕಾದ ಅಗತ್ಯ ಇಲ್ಲ ಅಂತ ಅವ್ರು ಹೇಳ್ತಾರೆ.
SamajwadiParty ನಾಯಕರು ಹೇಳ್ತಾರೆ, ಹೋಗಿ ಸ್ಟೇಷನ್ನಲ್ಲಿ ನಿಮ್ಗೆ ಏನು ಬೇಕೋ ಅದು ಅಂದಾದುಂದಿ ಮಾಡ್ಕೊಂಬನ್ನಿ ಅಂತ ಇವ್ರು ಹೇಳ್ತಾರೆ. ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಲಾಡ್ಜ್ ಆಗೋದಿಲ್ಲ. ಅಯೋಧ್ಯದಲ್ಲೇ ನಡೆದಂಥ ಘಟನೆ ಅದು. ಆವಾಗ ಆ ತಾಯಿ ಇದ್ದಾಳಲ್ಲ, ಯೋಗಿ ಆದಿತ್ಯನಾಥ್ ಅವರ ಮೊರೆ ಹೋಗ್ತಾರೆ. ಹೋದ ತಕ್ಷಣ ಇಮ್ಮಿಡಿಯೇಟಾಗಿ ಯಾವ ಮೊಯೀದ್ ಖಾನ್ ಈಕೆಯ ಮೇಲೆ ಅತ್ಯಾಚಾರ ಮಾಡಿದಾನೆ ಆತನನ್ನು ಬಂಧಿಸಲಾಗತ್ತೆ. ಯಾರು ವಿಡಿಯೋ ಶೂಟಿಂಗ್ ಮಾಡಿದಲ್ಲ ಆತನನ್ನು ಕೂಡ ಬಂಧಿಸಲಾಗತ್ತೆ. ನಿನ್ನೆ ವಿಧಾನಸಭೆಯಲ್ಲಿ ಇದನ್ನು ಸ್ಪಷ್ಟವಾಗಿ ಯೋಗಿ ಆದಿತ್ಯನಾಥ್ ಹೇಳ್ತಾರೆ. ನೋಡಿ, SamajwadiParty ಗೆದ್ದ ತಕ್ಷಣ ಅವರ ಇವರನ್ನು ಯಾವ ರೀತಿ ಸಂರಕ್ಷಣೆ ಮಾಡುವ ಪ್ರಯತ್ನ ಮಾಡ್ತಾರೆ, ಸ್ಟೇಷನಲ್ಲಿ ಕಂಪ್ಲೇಂಟ್ ಲಾಡ್ಜ್ ಆಗಲಾರ್ದಾಗ ನೋಡ್ಕೋತಾರೆ. ಈ ಅಧಿಕಾರಿಗಳಿಗೆ ಏನಾಗಿದೆ, ಇವರು ನನ್ನ ಮಾತು ಕೇಳದೆ ಹೋದರೆ ಎಲ್ಲರೂ ಮನೆಗೆ ಹೋಗ್ತಾರೆ. ಹೇಗೆ ನಿನ್ನೆ ಗೋಮತಿನಗರ್ ಸ್ಟೇಷನಲ್ಲಿ ಎಲ್ಲರನ್ನೂ ಸಸ್ಪೆಂಡ್ ಮಾಡಿದೆ ಸರ್ಕಾರ, ಅದೇ ರೀತಿ ಸಸ್ಪೆಂಡ್ ಮಾಡಬೇಕಾಗತ್ತೆ ಅಂತ ಹೆದರಿಕೆಯನ್ನು ಹಾಕ್ತಾರೆ. ನೋಡಿ, ಗೋಮತಿನಗರದಲ್ಲಿ ಆ ಮಕ್ಕಳು ಆ ರೀತಿ ನೀರು ಎರಚ್ತಾರಲ್ಲ, SamajwadiPartyಯ AkhileshYadav ಏನಾದರೂ ಮುಖ್ಯಮಂತ್ರಿ ಆಗಿದ್ರೆ ಏನು ಮಾಡ್ತಿದ್ರು? ಏನೋ ಮಕ್ಕಳು ಮಾಡಿದ್ದಾರೆ ಬಿರ್ರಿ ಅಂತ ಹೇಳೋರು. ಅವರಪ್ಪ ಮುಲಾಯಂ ಸಿಂಗ್ ಯಾದವ್ ಅತೀಕ್ ಅಹಮದ್ ಎನ್ನುವಂಥ ಅತಿ ದೊಡ್ಡ ಗೂಂಡಾ ರೌಡಿಯನ್ನು ಈತ ಗಂಗೆಯಷ್ಟೇ ಪವಿತ್ರ ಅಂತ ಹೇಳಿದ್ದ. ಅಷ್ಟೇ ಅಲ್ಲ, ಅಲ್ಪಸಂಖ್ಯಾತರು ಮನೆಯಲ್ಲಿ ಗನ್ನು, ಚಾಕು, ತಲ್ವಾರ್ ಇಟ್ಕೋಬೇಕು, ಏಕೆಂದರೆ ಅವರು ಅಲ್ಪಸಂಖ್ಯಾತರು, ಅವರ ರಕ್ಷಣೆಗಾಗಿ ಅವರು ಇಟ್ಕೋತಾರೆ ಅಂತ ಹೇಳಿದರು. ಒಂದು ವೇಳೆ ಈ ಅವಧೇಶ್ ಪ್ರಸಾದನ ಮಿತ್ರ ಈ ದುಶ್ಯಾಸನ ಇದನ್ನಲ್ಲ ಇವನು ಮೊಯ್ದ್ ಖಾನು, ಈ ಮೊಯ್ದ್ ಖಾನ್ ಏನ ಈ ರೀತಿ ರೇಪ್ ಮಾಡಿ AkhileshYadav ಮುಖ್ಯಮಂತ್ರಿ ಆಗಿದ್ರೆ ಆ ಮಗುವಿಗೆ ನ್ಯಾಯವೇ ಸಿಗ್ತಿರ್ಲಿಲ್ಲ. ಇನ್ನೊಂದು ಘಟನೆಯನ್ನು ಹೇಳ್ಬಿಡ್ತೀನಿ. ಮೂರನೇದು, ಒಬ್ಬ ಯೂಟ್ಯೂಬರ್, ಅವನ ಹೆಸರು GulzarSheikh ಅಂತೇಳಿ. ಈತ ಒಂದು ಚಾನಲ್ ನಡೆಸ್ತಾನೆ, ಯೂಟ್ಯೂಬ್ ಚಾನಲ್. ಆ ಚಾನಲ್ ಹೆಸರು GulzarIndianHacker. ಈತ ಯಾವ ರೀತಿ ವಿಡಿಯೋ ಮಾಡ್ತಾನೆ, ಈತ ವಿಡಿಯೋ ಮಾಡೋ ರೀತಿ ಹೇಗಿದೆ ನೋಡಿ. ಇಲ್ಲಿದೆ ಒಂದು ವಿಡಿಯೋ. ಇಂಥ ವಿಧ್ವಂಸಕ ಕೃತ್ಯವನ್ನು ಈತ ಮಾಡೋದು, ಟ್ರೇನ್ ಮೇಲೆ ಗ್ಯಾಸ್ ಸಿಲಿಂಡರ್ ಇಡೋದು, ಟ್ರೇನ್ ಪಾಸ್ ಆಗೋದನ್ನು ರೆಕಾರ್ಡ್ ಮಾಡೋದು, ಅದನ್ನು ಯೂಟ್ಯೂಬ್ನಲ್ಲಿ ಹಾಕೋದು, ಒಂದು ಕೋಳಿಯನ್ನು ಕಟ್ಟೋದು, ಟ್ರೇನ್ ಪಾಸ್ ಆಗೋದನ್ನು ಶೂಟ್ ಮಾಡೋದು, ಅದನ್ನು ವಿಡಿಯೋ ಹಾಕೋದು, ಕಲ್ಲುಗಳನ್ನು ಸಾಲಾಗಿ ಇಡೋದು ಟ್ರೈನ್ಗೆ, ವಿಧ್ವಂಸಕ ಕೃತ್ಯ, ರಾಷ್ಟ್ರದ್ರೋಹಿ ಕೆಲಸ ಇದು. ಸಾರ್ವಜನಿಕ ಆಸ್ತಿ ಪಾಸ್ತಿಯನ್ನು ಹಾಳು ಹಾಳು ಮಾಡೋದು ಭಾಳ ದೊಡ್ಡದಾದಂಥ ಅಪರಾಧ ಅದು.
ಈ ರೀತಿ ಮಾಡ್ತಾ ಇದ್ದ. ಇದು ಸೋಷಿಯಲ್ ಮೀಡಿಯಾದಲ್ಲಿ ಉತ್ತರ ಪ್ರದೇಶ ಸರ್ಕಾರಕ್ಕೆ ಗೊತ್ತಾಗ್ಬಿಡುತ್ತೆ. ತಕ್ಷಣ ಆತನನ್ನು ಒಳಗೆ ಹಾಕಲಾಗತ್ತೆ. ಅಂದರೆ ಲಾ ಆ್ಯಂಡ್ ಆರ್ಡರ್ ಎಷ್ಟು ಮುಖ್ಯ ಒಂದು ಸ ಒಂದು ರಾಜ್ಯದಲ್ಲಿ ಲಾ ಆ್ಯಂಡ್ ಆರ್ಡರ್ ಎಷ್ಟೊಂದು ಮುಖ್ಯ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿ. ಒಂದು ಸಣ್ಣ ಸಣ್ಣಾತಿ ಸಣ್ಣ ಘಟನೆ ಸೋಷಿಯಲ್ ಮೀಡಿಯಾದಲ್ಲಿ ಬಂದರೂ ಕೂಡ ತಕ್ಷಣ ಯೋಗಿ ಆದಿತ್ಯನಾಥ್ ಅವರು ರಿಯಾಕ್ಟ್ ಮಾಡ್ತಾರೆ. ಒಂದು ಮಾತನ್ನು ತುಂಬ ಚೆನ್ನಾಗಿರೋ ಒಂದು ಕತೆ ಹೇಳಿದ್ರೆ ಅದನ್ನ ಹೇಳಿ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಎರಡು ಒಂದೇ ನಿಮಿಷದಲ್ಲಿ ಹೇಳ್ತೇನೆ, ತುಂಬ ಸಮಯ ತಗೊಳ್ಳೋದಿಲ್ಲ. ಅವರು ವಿಧಾನಸಭೆ ಅಧಿವೇಶನದಲ್ಲಿ, ನಾನು ಉತ್ತರ ಪ್ರದೇಶದ ವಿಧಾನಸಭಾ ಅಧಿವೇಶನವನ್ನು, ಅದು ಯೋಗಿ ಆದಿತ್ಯನಾಥ್ ಭಾಷಣ ಇದ್ದರೆ ಎಷ್ಟೇ ಕೆಲಸ ಇದ್ದರೂ ಬಿಟ್ಟು ಅದನ್ನು ನೋಡ್ತೀನಿ. ಯಾಕಂದ್ರೆ ನಮಗೇನಾದರೂ ಒಂದು ಸಬ್ಜೆಕ್ಟ್ ಸಿಗತ್ತಾ ಅಥವಾ ಮಾನವೀಯ ಮೌಲ್ಯಗಳಿರುವಂಥದ್ದು ಏನಾದರೂ ನಡೆದಿದೆಯಾ ಅಂತ ಗಮನಿಸ್ಲಿಕ್ಕಾಗಿ. ಒಬ್ಬ ರೈತ ಒಂದು ಕುರಿ ಮರಿಯನ್ನು ಎತ್ಕೊಂಡು ಹೋಗ್ತಾ ಇರ್ತಾನೆ. ಬಡವ ಒಂದು ಕುರಿ ಮರಿಯನ್ನು ತೊಗೊಂಡಿದ್ದಾನೆ, ಬೆಳ್ಳನೆ ಕುರಿಮರಿ, ಇಷ್ಟೇ ಇಷ್ಟಿದೆ. ನಾಲ್ಕು ಜನ ಕಳ್ಳರು ನೋಡ್ತಾರೆ, ಅದನ್ನ ಹೆಂಗಾರ ಮಾಡಿ ಲಪಟಾಯಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಏನು ಮಾಡಬೇಕು, ಹೆಂಗೆ ಕಿತ್ಕೋಬೇಕು ಇವನ ಕಡೆ ಅಂತ ನಾಲ್ಕು ಜನ ಮಾತಾಡ್ತಾರೆ. ದೂರ ದೂರದಲ್ಲಿ ನಿಲ್ತಾರೆ. ಒಬ್ಬ ಒಂದು ಅರ್ಧ ಫರ್ಲಾಂಗ್ ಒಬ್ಬ, ಒಂದೂವರೆ ಫರ್ಲಾಂಗ್ ಒಬ್ಬ, ಎರಡು ಫರ್ಲಾಂಗ್ ಒಬ್ಬ, ಮೂರು ಫರ್ಲಾಂಗ್ ಒಬ್ಬ. ಮೊದಲೇದ ಹೇಳ್ತಾನೆ, ಏನಯ್ಯ ನಾಯಿ ಮರನ ಎತ್ಕೊಂಡು ಹೋಗ್ತಾ ಇದೆಯಾ ಅಂತಾನೆ. ಏ ಹುಚ್ಚ, ನಾಯಿ ಮರಿ ಅಲ್ಲ ಅದು, ಕುರಿ ಮರಿ ಇದು, ಹುಚ್ಚ ನೀನು ಅಂತಾನೆ. ಸ್ವಲ್ಪ ಮುಂದೆ ನಡ್ಕೊಂಡು ಹೋಗ್ತಾ ಇರ್ತಾನೆ, ಎರಡನೇ ಕಳ್ಳ ಸಿಗ್ತಾನೆ, ಠಗ್. ಅವನು ಹೇಳ್ತಾನೆ, ಏನು ನಾಯಿ ಮರಿ ಭಾಳ ಚೆನ್ನಾಗಿದೆ ಇದು, ಎಲ್ಲಿ ತೊಗೊಂಡೆ ಅಂತಾನೆ. ಏಯ್ ನಾಯಿ ಮರಿ ಅಲ್ಲ ಕಣಯ್ಯ, ಇದು ಇದು ಕುರಿ ಮರಿ ಇದು ಅಂತ. ಮೂರನೇದವನು ಅದೇ ರೀತಿ ಕೇಳ್ತಾನೆ, ಮೂರನೇದವನು ಹಿಂಗೆ ಹೇಳ್ತಾನೆ. ಆಮೇಲೆ ಅವನಿಗೆ ಗೊಂದಲ ಶುರು ಆಗುತ್ತೆ, ನಾನು ನಾಯಿ ಮರಿ ತೊಗೊಂಡ ಕುರಿ ಮರಿ ತೊಗೊಂಡ ಅಂತ. ಕೊನೆಗೆ ಅವನಿಗೆ ಅನುಮಾನ ಬಂದು ಇದು ಕುರಿ ಮರಿ ಇರಬೇಕು ಅಂತ ಅಲ್ಲೇ ಬಿಸಾಕಿ ಹೋಗ್ತಾನೆ. ಕಳ್ಳರು ಅದನ್ನೇ ಎತ್ಕೊಂಡ್ಬಿಡ್ತಾರೆ. ಅದನ್ನು ಹೇಳ್ತಾ ಒಂದು ಮಾತು ಹೇಳ್ತಾರೆ, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ನಡೆದದ್ದು ಇದೆ, ಜನರು ಈ ರೀತಿ ಸುಳ್ಳನ್ನೇ ಹೇಳಲಾಯಿತು, ಸಂವಿಧಾನವನ್ನು ಬದಲಿ ಮಾಡ್ತಾರೆ, ಮೀಸಲಾತಿ ರದ್ದು ಮಾಡ್ತಾರೆ, ಟಕಾಟಕ್ಕನ್ನು ಕೂಡ ಹೇಳಿದ್ರು ಯೋಗಿ ಆದಿತ್ಯನಾಥ್. ಟಕಾಟಕ್ ಟಕಾಟಕ್ ಅಂತ ಹೇಳಿ ಒಂದು ಲಕ್ಷ ರೂಪಾಯಿ ಎಂಟೂವರೆ ಸಾವಿರ ರೂಪಾಯಿ ಅಂತ ಸುಳ್ಳು ಹೇಳಿ ಠಗ್ ಕೆಲಸವನ್ನು, ಕಳ್ಳತನ, ಠಗ್ ಅಂದ್ರೆ ಕಳ್ಳ, ಕಳ್ಳತನದ ಕೆಲಸವನ್ನು ಇವತ್ತು ವಿಪಕ್ಷದವರು, ಸಮಾಜವಾದಿ ಪಾರ್ಟಿಯವರು, ಕಾಂಗ್ರೆಸ್ನವರು ಮಾಡಿದ್ದಾರೆ. ಇಪ್ಪತ್ತೇಳನೇ ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಸಮಾಜವಾದಿ ಪಾರ್ಟಿ ಅದಲ್ಲ ಸಾಫ್ ಮಾಡ್ತೀನಿ, ಕಾಂಗ್ರೆಸ್ ಅನ್ನೋದು ಇರಲಾರ್ದಂಗೆ ಮಾಡ್ತೀವಿ ನಾವು ಅಂತ ಹೇಳ್ತಾರೆ. ಒಬ್ಬ ವ್ಯಕ್ತಿಗೆ ಆ ರೀತಿ ಸವಾಲು ಹಾಕಲಿಕ್ಕೆ ತಾಕತ್ತಿರಬೇಕು, ಅದು ಯೋಗಿ ಆದಿತ್ಯನಾಥ್ ಅಂತವ್ರಿಗೆ ಮಾತ್ರ ಸಾಧ್ಯ. ಹೌದಾ ಅಲ್ವಾ? ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.